ಬೀಗ್ರೆ, ಏನಾರು ಆಗಲಿ ಒಕ್ತನವಂತೂ ಭಾರಿ ಚೆನ್ನಾಗಿ ಮಾಡ್ತಿದ್ದೀರಿ. ಹ್ಞೂ, ಅವತ್ತಿಂದ ನೋಡಿದ್ನಲ್ಲ ನಾನು, ಭಾರಿ ಚೆನ್ನಾಗಿ ಒಕ್ತನ ಮಾಡ್ತಿದ್ದೀರಿ. ಏನು ಅಡುಗೆ ಮಾಡಿಬಿಟ್ರೆ ಏನು ಗಮ್ಮೋ ಅಂತ ಇರ್ತದೆ. ನನಗಂತೂ ಭಾರಿ ಇಷ್ಟ ಆಯಿತು ನೀವು ಮಾಡೋ ಅಡುಗೆ. ಮೊದಲು ಇಷ್ಟು ದಿವಸ ಕಂಟುವೆ ನಾನು ನಿಮ್ಮ ಮಟ್ಟಿಲಿ ಬಂದು ಉಳ್ಕೊಂಡಿಲ್ಲ. ಬರಿಯಾ ಆಗ ಈಗ ಬಂದು ಹೋಗಿವ್ನಿ, ಎಲ್ಲೋ ಒಂದೊಂದ್ಸಲ ಉಣ್ಣಿವ್ನಿ. ಈಗ ನೋಡಿದ್ನಲ್ಲ, ಭಾರಿ ಅಚ್ಚುಕಟ್ಟಾಗಿ ಮಾಡ್ತಿದ್ದೀರಿ. ಅತ್ತೆ ಅಂತೆ ಆದರೂ ದೇವಿಯವ್ರ ಅವ್ವ ಹೊಸಿ ಚೆನ್ನಾಗಿ ಒಕ್ತನ ಮಾಡಕ್ಕಿಲ್ಲ ಅಂತ ನಾನುವೇ ಎಲ್ಲ ಮಾಡ್ತಾರಲ್ಲ ಅಂತ ಅನ್ಕೊಂಡಿದ್ದೆ. ಬೇಕಾದ್ರೆ ನೀವು ಬೇಜಾರು ಮಾಡ್ಕೊಂಡು ಸಿಕ್ಕಿರ. ಅರೆ ಈಗ ನೋಡಿದ್ನಲ್ಲ, ಚೆನ್ನಾಗಿ ಮಾಡ್ತಿದ್ದೀರಿ ಅತ್ತೆ. ಅದಕ್ಕೆ ಈಗಲೂ ನಮ್ಮ ಅತ್ತೆ ನನ್ನ ಒಕ್ತನ ಒಪ್ಪಕ್ಕಿಲ್ಲ. ನೀನು ಹಂಗೆ ಮಾಡ್ತಿದ್ದಿ ಹಿಂಗೆ ಮಾಡ್ತಿದ್ದಿ ಅಂತ ಏನಾರು ಒಂದು ಹೇಳ್ತಾ ಇರ್ತದೆ. ನಾನೇ ಕಣ ಅತ್ತೆ ಹಂಗೆ ಆಡೋದು, ಏನೋ ಬೇರೆ ಕಂಡವ್ರ ಮನೆಯವ್ರಾದ್ರೆ ಹಂಗೆ ಅಲ್ವಾ ಅಂತ ಅನ್ಕತ್ತಿದೆ. ಅಂದರೆ ನಾನು ಹೊಸಿ ಬಾಯಿ ಇರೋದು ಇದ್ದಂಗೆ ಇರ್ಬಿಡೋದ, ಹಂಗೆ ಏನಾನ ಆಗ್ಲಿಲ್ಲವ. ಆಮೇಲೆ ಏನಾರು ಒಂದ್ಗಿನ್ಕೊಬಿಟ್ಟಿರಿ. ಅದಕ್ಕೆ ಕತೆ ಹಿಂಗೆ ಮಾತಾಡಿದ್ದು ನಾನು. ಇಲ್ಲ ಕಣ್ ಬುಡಿ ಬಿಗ್ರೆ, ನಾನು ಯಾಕಂಗೆ ಅನ್ಕೊಳ್ಳನೆ. ನಾನು ಹಿಂಗೆ ಮಾತಾಡ್ತಿದ್ದೀರಲ್ಲ, ಇರೋದ ಇದ್ದಂಗೆ ಅದಕ್ಕೆ ನಮಗೆ ಆಸೆ ಆಗೋದು. ಬುಡಿ, ಏನಾರು ಆಗಲಿ ಇದ್ದಿದ್ದ ಚೆನ್ನಾಗಿರೋದ ಚೆನ್ನಾಗದ ದುಡ್ಬೇಕು, ಇಲ್ಲ ಅಂದದ್ದ ಇಲ್ಲ ಅಂದಿಡ್ಬೇಕು. ಖಾರವಳೆಯ ನುಣ್ಣಗೆ ಮಗ ಅಚ್ಚುಕಟ್ಟಾಗಿ ಇದು ನೀರು ಹಾಕ್ಬಿಟ್ಟು, ಎಷ್ಟು ಅದಕ್ಕೆ ನೀರು ಹಾಕ್ಬಿಟ್ಟು ತಿರುಗಿಸು, ಇಲ್ಲ ಅಂಡಿ ಹಿಡಿದು ಬಿಡ್ತದೆ. ಗಟ್ಟಿ ಖಾರ ಅಲ್ವಾ, ಒಲೆ ಬೇರೆ ಚೆನ್ನಾಗಿ ಉರಿತದಲ್ಲ, ಅಂಡಿ ಹಿಡಿದು ಬಿಡ್ತದೆ. ಚೆನ್ನಾಗಿಲ್ಲ ಅಂಡಿ ಹಿಡಿದು ಬಿಟ್ರೆ ಏನು ಸೀ ಸೀದಂಗೆ ಆಗೋಯ್ತದೆ. ಉಂಕನಕ ನೀವು ಹೇಳಂಗೆ ಇನ್ನೂ ಸ್ವಲ್ಪ ಹೊತ್ತು ಏನಾರುವೆ ತಿರುಗಿರ್ಗಿಸ್ತಿಲ್ಲ ಅಂದಿದ್ರೆ ಅಂಡಿ ಹಿಡಿದು ಬಿಡೋದು ಕನಕ, ಒಲೆ ಚೆನ್ನಾಗಿ ಉರಿತದೆ ಒಟ್ಟಿಗೆ. ಚೆನ್ನಾಗಿರಕ್ಕಿಲ್ಲ ಅಲ್ವಾ ಅಂಡಿ ಹಿಡಿದು ಬಿಟ್ರೆ? ಇಲ್ಲ ಕಣವೇ, ಒಂಚೂರು ಚೆನ್ನಾಗಿರಕ್ಕಿಲ್ಲ. ಅಲ್ಲ ಕಣತೆ, ಒಸಿ ಓಡಾಡಾರ ಇವರು? ಯಾವಾಗ ನೋಡ್ರುವೆ ಅತ್ತಿಂದ ಇತ್ತಿಂದ ಓಡಾಡೋದೇ ಐತದೆ. ಅವ್ರು ಓಡಾಡೋದು ನೋಡಿದ್ರೆ ನನ್ನ ಕಾಲು ನೋವು ಬರ್ತವೆ. ನೀರ್ ಗೀರ್ನೆಲ್ಲ ಇಲ್ಲೇ ಮಡಿಕೋಬೇಕು ತಾನೆ, ಅಲ್ಲಿಗೆ ಹೋಯ್ತಾರಲ್ಲ ತಗೊಬರಕ್ಕೆ. ಏ ಕ್ವಾಣೆ ಚಿತ್ತು ಅಲ್ವಾ, ಅದಕ್ಕೇನೋ ಸುಮ್ಮನೆ ಇಲ್ಲಿ ಜಾಗ ಸಾಕಾಕಿಲ್ಲ ಅಂದ್ಬಿಟ್ಟು ನಾನು ಮಡಿಕೊಂಡ್ರೆ ತಕೋ, ಅದೇ ವಾಸಿ. ಅಲ್ಲಿ ಹೋಗಿ ಅಲ್ಲೇ ತೊಳ್ಕೊಂಡು ಬಳ್ಕೊಂಡು ತಗೊಬಂದ್ರೆ ಚೆನ್ನಾಗಿರ್ತದೆ. ಇನ್ನು ಇರೋದ್ರೆ ಇಲ್ಲೇ ಮಕ್ಕೊಂಡು ಇಲ್ಲೇ ತ್ಯಾವ ಮಾಡ್ಕೊಂಡು ಚಂದ ಬೇ.
ಮಗ ಸಲ್ ಸಲಿಕುವೆ ನೀರ್ನೆಲ್ಲ ತರಕ್ಕೆ ಆ ಕಡೆ ಕೊನೆಗೆ ಹೋಯ್ತಿದ್ಯಲ್ಲ, ಇಲ್ಲೇ ಮಡಿಕೋ, ಒಂದು ಚೊಂಬ್ ನೀರು ಮಡಿಕೋ, ಅಡುಗೆ ಮಾಡ್ಕೊಳಕಾಯ್ತದೆ. ಅಕ್ಕ ಇಲ್ಲೇ ಎಲ್ಲನೂ ಮಡಿಕತ್ತಿದೆ. ಅದೇ ನೀರ್ನೆಲ್ಲ ಅಲ್ಲೇ ಚೌರ್ಗೆಲ್ಲ ತುಂಬಿ ತುಂಬಿ ಅಲ್ಲೇ ಮುಚ್ಚಿ ಮಾಡ್ಬಿಟ್ಟಿವಲ್ಲ, ಅದಕ್ಕೆ ಕತೆ ಅಲ್ಲೇ ತಗೊಬತ್ತಾನೆ. ಆಮೇಲೆ ಹೊಸ ಅಡುಗೆನೆಲ್ಲ ಜಾಸ್ತಿ ಮಾಡ್ಬೇಕಲ್ಲ ಬಾಡಿಗೆ ಹೆಸರು, ಅದಕ್ಕೆ ಕೈ ತೊಳ್ಕೊಂಡು ಅಲ್ಲೇ ಒಮ್ಮೆ ತರಕಾಯ್ತದೆ, ಸುಮ್ಮನೆ ಹಂಗೆ ಮುಟ್ಟಿದ್ರೆ ಚೆನ್ನಾಗಿರಕ್ಕಿಲ್ಲ ಅಂತ ಅಂದ್ಬಿಟ್ಟು ಅಲ್ಲೇ ಮಡಗಿವ್ನಿ. ಆಮೇಲೆ ಬಾಡಿಗೆ ಹೆಸರೆಲ್ಲ ಮಾಡ್ಬಿಡ್ತೀನಲ್ಲ, ಅಚ್ಚುಕಟ್ಟಾಗಿ ಕೋಣೆಲ್ಲ ಒರೆಸ್ತೀನಲ್ಲ, ಒರೆಸ್ಬಿಟ್ಟು ಆಮೇಲೆ ತಂದು ಇಲ್ಲಿ ಮಡಿಕೊಳ್ಳೋದ ಅಂತ. ಓ ಹಂಗ ಮಗ, ಸರಿ ಕತ್ ಮಾಡು, ಒಳ್ಳೆ ಕೆಲಸ ಕತೆ. ಅಕ್ಕ ಸಾಕ ನೋಡಿ ಮಗ, ಅದ ನೋಡ್ಬಿಟ್ಟು ಹಾಕು. ಅದ ನೋಡ್ಬಿಟ್ಟು ಎಷ್ಟು ಒಂದು ಸುಮಾರಾಗಿರ್ಬೇಕು ಕಣ್ ಮಗ. ಇದಕ್ಕೆ ಭಾರಿ ತೆಳ್ಳಾರು ಚಂದಿಲ್ಲ, ಇದಕ್ಕೆ ಭಾರಿ ಗಟ್ಟಿಯಾರು ಚಂದಿಲ್ಲ. ಮಾಮೂಲಿ ಬಾಡ್ನೆಸರು ಇರ್ತದಲ್ಲ, ಮರಿ ಬಾಡ್ನೆಸರು, ಹಂಗೆ ಮಾಡು, ಭಾರಿ ಚೆನ್ನಾಗಿರ್ತದೆ. ನೀನು ಖಾರನೆಲ್ಲ ಅಚ್ಚುಕಟ್ಟಾಗಿ ಅರ್ದಿದೆಯಲ್ಲ ನುಣ್ಣಗೆ, ಭಾರಿ ಚೆನ್ನಾಗಿ ರುಚಿ ಬರ್ತದೆ. ಆಲೆ ಗಮ್ಮೋ ಅಂತ ಕೂತದೆ. ಅಲ್ಲ ಇದು ರಸ ಎತ್ ಮಡ್ಗು ಅಂದಲ್ಲ, ದೇವಿಗೆ ಎತ್ ಮಡಗಿದ್ಯಾ? ನಾನು ತಕೊ ಕೊಟ್ಬಿಟ್ಟು ಬರ್ತೀನಿ. ಅಕ್ಕ ಹೇಳೋದೇ ಮರ್ತ್ಬಿಟ್ಟೆ ಕನಕ. ಅಯ್ಯೋ ಅವಾಗ ಆಗ್ಲೇ ಎತ್ತಿ ಮುಚ್ಚಿ ಮಡಗಿವ್ನಿ, ಕೊಟ್ಬಿಟ್ಟು ಬರೋಣ. ಹೋಗ ಇಲ್ಲ ಕತೆ, ನಾನು ಕೊಟ್ಬಿಟ್ಟು ಬರ್ತೀನಿ, ಏನೋ ಕೆಲಸ ಮಾಡ್ತೇನೆ. ಅಕ್ಕ ಅದೇ ತಲ್ಕಲ್ ರಸ ಅದಲ್ಲ, ಅದು ಕೊಡೋಣ. ನೀವು ಹೊಸಿ ಕುಡ್ಕೊಳಂಗೆ ಕುಡ್ಕೊಂಡಿರಿ ಬೀಗ್ರೆ, ನೀವು ಹೊಸಿ ಕುಡ್ಕೊಂಡಿರಿ, ಚೆನ್ನಾಗದೆ. ಅಯ್ಯೋ ನಂಗೆ ಬೇಡ ಕತೆ, ದೇವಿಗೆ ತಕೊ ಕೊಡಿ. ಅವಳೇ ಅಚ್ಚುಕಟ್ಟಾಗಿ ಗಟ್ಟಿಮುಟ್ಟಾಗಿ ಹಾಲೆಲ್ಲ ಅಚ್ಚುಕಟ್ಟಾಗಿ ಬರಲಿ, ಮಕ್ಳು ಸಾಕ್ಲಿ, ಬೇಡ ಕತೆ ನನಗೆ. ಅಯ್ಯೋ ಹೆಚ್ಚಾಗಿ ಎತ್ ಮಡ್ಗಿವ್ನಿ, ಒಂಚೂರು ನೀವು ಹೊಸಿ ಕುಡ್ಕೊಳ್ಳಿ ಬನ್ನಿ. ಇಲ್ಲ ಇಲ್ಲ ಕತೆ, ಆಸೆ ಇಲ್ಲ ನನಗೆ ತಲಕಾಲ್ದು ರಸ ಆಸೆ ಇಲ್ಲ. ತಲಕಾಲ್ ಹೆಸ್ರೇನು ಉಣ್ತೀನಿ, ಅರೆ ರಸ ಉಣ್ಣಕ್ಕಿಲ್ಲ ನಾನು, ಕುಡಿಯೋಕಿಲ್ಲ. ಮಗ ಬೇಡ ಕತ್ ಬಿಡು, ಅವಳು ತಿನ್ನಕ್ಕಿಲ್ಲ ಕತೆ, ಸುಮ್ಮನೆ ಕೊಟ್ಟರುವೆ ಅನ್ಯಾಯ ಮಾಡ್ತಾಳೆ, ಆಸೆ ಇರಕ್ಕಿಲ್ಲ ಕತೆ ಅವಳಿಗೆ, ಆಸೆ ಇಲ್ಲ, ಬೇಡ ಬಿಡು, ದೇವಿಗೆ ತಗೋ ಕೊಡಕಾಯ್ತದೆ. ಅಕ್ಕ ನೀವಾರು ಹೊಸಿ ಕುಡೀರಿ. ಅದೇ ನಾಗರಾಜ ಅವ್ರಿಗೆ ಅವ್ರಿಗಾರು ಕುಡೀರಿ. ಯಾರಿಗೂ ಬೇಡ ಕತೆ, ನಾನು ದೇವಿ ಕೊಟ್ಬಿಟ್ಟು ಬರ್ತೀನಿ. ಇರವ ಮಗ, ಎಲ್ಲಿದ್ದದು ಹೇಳು, ತಗೊಂಡು ಕೊಟ್ಬಿಟ್ಟು ಬರ್ತೀನಿ. ತಾಳಿ ಅಕ್ಕ ತಗೊಬತ್ತೀನಿ. ಮಗ ಬಿಸಿ ಇದ್ದದೋ ಇಲ್ಲ ಆರೋಗ್ಯದೋ? ಇಲ್ಲ ಕನಕ, ಈಗ ಖಾರ ಹಾಕಕ್ಕಿಂತ ಮುಂಚೆಲೆಯೇ ಎತ್ ಮಡಗಿದ್ದು ಕನಕ, ಬಿಸಿ ಬಿಸಿ ಹಾಕಿ ಅದೇ ಬಿಸಿ ಆಗದೆ ಕನಕ. ಹ್ಞೂ ಸುಮಾರಾಗಿ ಬೆಚ್ಚಗಿದ್ರೆ ಸಾಕು ತಕೋ. ಮಗ ಇನ್ನೂ ಎಷ್ಟು ಹೊತ್ತದ ಅಡುಗೆ, ಇನ್ನೂ ಗೊತ್ತಾತದ? ಇನ್ನೂ ಏನೂ ಇಲ್ಲ ಕನಕ. ಇದು ಸಾರು ಕುದ್ಮೇಲೆ ಅಕ್ಕಿ ಹಾಕ ಮಡ್ಗಿನಿ ಅಲೆಯ ಹಿಟ್ಟು ಅಂತ ತಿರುಗ್ಬಿಟ್ರೆ ಆಯ್ತು, ಹಿಟ್ಟು ತಿರುಗ್ಬಿಡ್ತೀನಿ, ಎಲ್ಲ ಕೆಲಸ ಆಗೋಯ್ತದೆ ಕತೆ. ಊರಿಗೆ ಹೋಗಕ್ಕೆ ಗೊತ್ತಾಯ್ತದಲ್ಲ, ಅಲ್ಲ ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ, ಒಂದೇ ಸಮನೆ ಅಟ್ಟ ಮಾಡ್ತಾ ಕೂತಿದ್ದೀರಿ. ಸರಿ ಕತೆ, ಗೊತ್ತು ಮುಂಚೆ ಮಾಡ್ಬಿಡ್ತೀನಿ. ಆಮೇಲೆ ನಿಮ್ಗೆ ಊರಿಗೆ ಹೋಗಕ್ಕೆ ಗೊತ್ತಾಯ್ತದಲ್ಲ, ಸಂಜೆಲಿ ಹೋದಿರ ನಮಗೂ ಸಂಜೆ ಕಳ್ಸೋಕಿದ್ರಕ್ಕೆ ಜಲ್ದಿ ಮಾಡ್ಬಿಡ್ತೀನಿ ತಾಳಿ. ಅಲ್ಲ ಎಲ್ಲಿಗೆ ಹೊಂಟೋಗಿದ್ರಿ ನೀವು? ಆಗ್ಲಿಂದ ಫೋನ್ ಮಾಡ್ರೆ ಫೋನ್ ತೆಗಿಯಕ್ಕಿಲ್ಲ, ಏನೂ ಇಲ್ಲ. ಒಂದು ಕಡೆಗೆ ಬರ್ತೀನಿ ಅಂದ್ಬಿಟ್ಟು ನನಗೆ ಬೇರೆ ಹೆದ್ರಿಕೆ ಆಯ್ತದೆ, ನಿಮ್ಗೆ ಗುರ್ತು ಇಲ್ಲ ಪರಿಚಯ ಇಲ್ಲ, ಎಲ್ಲಿಗೆ ಹೊಂಟೋದ್ರು ಅಂತ. ಎಲ್ಲಿಗೆ ಹೋದ್ರಿ ಅಂತ ಹೇಳ್ಬೇಕು ತಾನೇ, ಹೇಳೂ ಇಲ್ಲ ಕೇಳೂ ಇಲ್ಲ.
ಅದೇ ಕಂದೇವಿ ಅಂಗಡಿಗೆ ಹೋಗಿದ್ದು ಬರೋದು ಅಂದ್ಬಿಟ್ಟು ಹೋಗಿದ್ದೆ.
ಅದೇ ಏನು ತಂದಿದ್ದೀರಿ?
ಅದೇ ಮೊಟ್ಟೆ ಪಪ್ಸು ಅಂದ್ರೆ ನಿಂಗೆ ಭಾರಿ ಆಸೆ ಅಲ್ವಾ, ಅದಕ್ಕೆ ಮೊಟ್ಟೆ ಪಪ್ಸ್ ತಂದೀನಿ.
ಅಲ್ಲ ನೀವು ಹೇಳೂ ಇಲ್ಲ ಏನೂ ಇಲ್ಲ. ಏ ಹೋಗಪ್ಪ, ಅದಕ್ಕೆ ಹೇಳಕ್ಕಿಲ್ವಾ? ನಾನು ಎಷ್ಟು ಗಾಬರಿ ಆಗ್ಬಿಟ್ಟೆ ಗೊತ್ತಾ? ಇನ್ನೂ ಸ್ವಲ್ಪ ಹೊತ್ತು ನೀವು ಬರ್ಲಿಲ್ಲ ಅಂದರೆ ಅವ್ನಿಗೋಗಿ ಹೇಳಿವ್ನಿ.
ಏ ನಿನಗೂ ಬುದ್ಧಿ ಇಲ್ಲ ತಕೋ.
ತಿನ್ನು ಮೊಟ್ಟೆ ಪಪ್ಸ್ ತಗೊಂಡು. ನಿಮ್ಮ ಅಣ್ಣವ್ರನ್ನೆಲ್ಲ ಕರೆದು ಬಿಡುವೆ, ಅವರು ತಿನ್ಕೊಳ್ಳೋರು, ಅವ್ರಿಗೂ ತಂದೀನಿ.
ಏ ಅಣ್ಣ ಮನೇಲಿಲ್ಲ ಅನ್ನಂಗದೆ, ಅಣ್ಣ ತಗೋ ಹೋಗದೆ.
ಅತ್ತೆಯವ್ರನ್ನಾರು ಕರಿವೆ.
ಹ್ಞೂ ಸರಿ ಕರಿತೀನಿ. ಅಮ್ಮನಿಗೆ ಆಮೇಲೆ ಅತ್ತೆಗೆ ತಂದಿಲ್ವಾ?
ಚಿಕ್ಕವನ್ಗೇನು ತಂದೀನಿ, ಅಮ್ಮ ತಿನ್ನಕ್ಕಿಲ್ಲ. ಒಂದು ಮೊಟ್ಟೆ ಪಪ್ಸ್ ಎಕ್ಸ್ಟ್ರಾನೇ ತಂದೀನಿ. ತಿನ್ನಂಗಿದ್ರೆ ನೀನು ಎಕ್ಸ್ಟ್ರಾ ತಿನ್ಕೊ.
ಏ ನಿಮ್ಗೊಂದಾಯ್ತದೆ ಬಿಡಿ.
ಏ ನನಗೇನು ಬೇಡಕತೆ.
ಓ ಅಮ್ಮನೇ ಬಂದರು. ಮಗ ನಾಗರಾಜ ಎಲ್ಲಿಗೆ ಹೋಗಿದ್ಲ?
ಏ ಅದೇ ಕಣಮ್ಮ, ಬೇಕ್ರಿಗೆ ಹೋಗಿದೆ.
ಬೇಕ್ರಿಗೆ ಹೋಗಿದ್ದೆ. ಆಳು ಮುಳ್ಳೆಲ್ಲ ತಿನ್ಬೇಡ ಅಂತ ಹೇಳಿಲ್ವಾ ನಿನಗೆ? ಯಾತಕ್ಕೆ ಹೋಗಿದ್ದೆ ನೀನು?
ಏ ದೇವಿಗೆ ಮೊಟ್ಟೆ ಪಪ್ಸ್ ತರೋದು ಅಂದ್ಬಿಟ್ಟು.
ಅಲ್ಲ, ಬೇಕ್ರಿಲಿ ಏನುವೆ ಬಾಂಟಿ ತಂದು ಕೊಡ್ಬೇಡ ಅಂತ ಹೇಳಿಲ್ವಾ ನಿನಗೆ? ನಿನ್ನ ತಲೆಗಿಲ್ಲ ಕೆಟ್ಟೋಗಿತ್ತದ? ತರಕಾರಿ ಸಾರು ಮಾಡಿಲ್ವಾ ಅಷ್ಟು ಅಚ್ಚುಕಟ್ಟಾಗಿ? ಓ ಎಲ್ಲ ತರಕ್ ಹೋಗವನೆ. ಯಾಕ್ಲ ಏನು ಅಚ್ಚುಕಟ್ಟಾಗಿ ಮಾಡ್ಕೊಟ್ಟಾರ? ಏನು ಕೈ ಬೈನೆಲ್ಲ ತೊಳೆದು?
ಏ ತಂದ್ಬಿಟ್ಟಿವ್ನಿ ಬಿಡು.
ಅಲ್ಲ ಕಂದೇವಿ, ನೀನಾರು ಬೇಡ ಅನ್ನಕ್ಕಿಲ್ವಾ? ಅಮ್ಮ ನಂಗೆ ಗೊತ್ತೇ ಇಲ್ಲ ಕಣಮ್ಮ, ಅವ್ರು ಈಗ ತಂದಿದ್ದು. ಸರಿ ಅದವನೇ ತಕೋ, ಇವನುವೆ ಸರಿ ಅದವನೆಯ ಚೆಂಗ್ಳು ಮಾಡಿ ಕೂರಿಸ್ತಾನೆ. ಸರಿ ಇನ್ನೇನು ಮಾಡೋಕ್ಕಾಯ್ತಿಲ್ಲ, ತರಕ್ ತಂದಿದ್ದೆ ಇವತ್ತು ಒಂದು ದಿವಸ ತಿನ್ಕೊಬಿಡು. ಸರಿ ಇಲ್ಲಕಲ್ಲ, ಎಂತೆಂಥದ್ದು ಎಣ್ಣೆ ಹಾಕ್ತಾರೆ, ಮೈ ಕೈ ಎಲ್ಲ ಕಡ್ತಾ ಬರ್ತವೆ, ಆಮೇಲೆ ಒಂಥರ ಅಲರ್ಜಿ ಹಂಗೈತಬೇಕಲ್ಲ, ಇಲ್ಲ ಹೋಗೋರು ಹೊಟ್ಟೆ ನೋವು ಬರ್ತದೆ. ಏನೋ ಅಚ್ಚುಕಟ್ಟಾಗೆ ಮಾಡ್ಕೊಟ್ಟಾರ ನಿನಗೆ? ಏನು ಮಾಡೋಕ್ಕಾಯ್ತಿಲ್ಲ, ಆಸೆ ತಂದವನೇ, ಇದೊಂದ್ಸಲ ತಿನ್ಕೊ, ಇನ್ನೊಂದ್ಸಲ ತಿನ್ನಕ್ಕೆ ಹೋಗ್ಬಿಡಕನವ. ಐಕ್ಳಿಗೆ ಹಾಲು ಕುಡಿಸ್ತಿದ್ದಿ, ಯಾಕೆ ಬೇಕು? ನಮ್ಮ ಹುಷಾರಲ್ಲಿ ನಾವಿರ್ಬೇಕು. ಬಾಯಿಗೆ ರುಚಿ ಕೊಡ್ತವೆ, ಇಲ್ಲ ಅಂತ ಅನ್ನಕ್ಕಿಲ್ಲ. ಆದ್ರೂ ಏನೋ ಬಾಯಿಗೆ ರುಚಿ ಕೊಡ್ತವೆ ಅಂದ್ಬಿಟ್ಟು ಅದು ಇದನ್ನೆಲ್ಲ ತಿನ್ನಕತ್ತದ. ಇಷ್ಟು ದಿವಸದಿಂದ ಏನು ತಿನ್ಬೇಡ ತಿನ್ಬೇಡ ಅನ್ಕೊಂಡು ಹೇಳ್ಕೊ ಬಂದೀನಿ, ತಂದು ಕೊಟ್ಬಿಟ್ಟವನೆ.
ಏ ಸರಿ ಕದ್ ಬಿಡಮ್ಮ, ಬಾ ನಿನ್ಗೂ ತಂದೀನಿ, ನೀನು ತಿನ್ಕೋ.
ಬೇಡ ಕಣಪ್ಪ ನನಗೆ, ನಾನೆಲ್ಲಿ ತಿಂದೀನಿ, ಬೇಡ ಬೇಡ ನನಗೆ. ಮಗ ಬೈರಿ, ಇದು ಕುಡ್ಕೊಬಲ್ಲಿ, ಇದನ್ನ ತಲ್ಕಾಲ್ ರಸ್ವ. ಮೊಟ್ಟೆ ಪಪ್ಸು ಮಗ, ಏನು ಮೊಟ್ಟೆ ಪಪ್ಸನ್ನು ಓಡೋದಲ್ಲ ಎದ್ದು ತಕೈಲಿ ಈ ತಲ್ಕಾಲ್ ರಸ ಕುಡ್ಕೋ, ಆಮೇಲೆ ಬೇಕಾರೆ ತಿನ್ನುವಂತೆ.
ಏ ನೆಮ್ಮದಿಯಾಗಾರು ತಿನ್ನಕ್ಕೆ ಬಿಡಮ್ಮ, ಅದು ಯಾಕೆ ಗಾಡಿ ನೀನು? ಮೊಟ್ಟೆ ಪಪ್ಸ ಬಿಸಿ ಬಿಸಿಲೇ ತಿನ್ಕೊಂಡ್ರೆ ಚಂದ. ಚಿಕ್ಕ ಬೈಲಿ ಇಲ್ಲ ಅತ್ತೆಯವ್ರು ಎಲ್ಲೋದ್ರು ಅವ್ರನ್ನೂ ಕರ್ದ್ಬಿಟ್ಟಿದ್ರೆ ಅವರು ತಿನ್ಕೊತಿಲ್ವಾ?
ಓಹೋ, ಇವ್ರು ಒಬ್ಳನ್ನ ಹಾಳು ಮಾಡೋದಂದಾನೆ ಅವ್ರನ್ನೆಲ್ಲ ಹಾಳು ಮಾಡಕ್ಕ?
ಅಮ್ಮ ನೀನೇನೋ ಹಾಕ್ಬೇಕಾದವಳು, ಅದು ತಿನ್ಬೇಡ ತಿನ್ಬೇಡ ಅಂತಿದ್ದಿ. ಬೇರೆಯವ್ರ ಆಸೆ ಇರಕ್ಕಿಲ್ವಾ? ನಂಟ್ರ ಮನೇಲೂ ನಿನ್ನ ಬುದ್ಧಿ ಬಿಡೋಕೆ ಇಲ್ಲ ಅಂತಿದ್ದಿ.
ಸರಿ ತಗ ಬೈಲಿ, ನಿನ್ಗೋಸಿ ಬೇಕಾ ತಲ್ಕಾಲ್ ರಸ ಅದೇ ಥರನ?
ಬೇಡ ಬೇಡ.
ಸರಿ ಕತ್ಬಿಡು, ಬೇಡದವ್ರಿರ್ಲಿ. ಮಗ ತಕೋ ಬೈಲಿ, ಇದನ್ನ ಕುಡ್ಕೋ, ಕುಡ್ಕೊಂಡಾಮೇಲೆ ತಿನ್ನುವಂತೆ. ಹ್ಞೂ ಸರಿ ಕಣಮ್ಮ. ಅಮ್ಮ ಇಷ್ಟೊಂದ್ರೆ ದೊಡ್ಡ ಲೋಟ ಮಗ ಏನು ತುಂಬ ಇದ್ದದ, ಉಸಿ ಇದೆ ಕುಡಿ. ಕೈ ಕಾಲಿಗೆಲ್ಲವ ಗಟ್ಟಿ ಬರ್ತದೆ, ಕೈ ಕಾಲೆಲ್ಲವ, ಆಮೇಲೆ ಮೂಳ್ಗೆಲ್ಲ ಸತ್ತಿ ಬರ್ತದೆ, ಕುಡಿ, ಏನು ಆಯ್ಕಿಲ್ಲ. ಮಕ್ಕಳು ಅಳ್ತಿದ್ವಲ್ಲ, ಸಮಾಧಾನ ಆದ್ವಾ? ಭಾರಿ ಹೊಟ್ಟೆ ಉರ್ಸ್ತವೆ ಅಲ್ಲ, ಹೆಂಗೆ ಸಂಭಾಳಿಸಿರಿ ಐಕ್ಳುನ? ಒಂದಿದ್ರೆ ಒಂದು ಕಿರ್ಚ್ಕತವೆ, ಒಂದು ಬಿಟ್ರೆ ಒಂದು ಕಿರ್ಚ್ಕತವೆ. ಹಿಂಗೆ ಕಣಮ್ಮ, ಹುಸಿ ಹೊಟ್ಟೆ ಉರ್ಸಕ್ಕಿಲ್ಲ, ಎರಡು ಒಂದು ದಿವಸ ಕಿರ್ಚ್ಕತವೆ. ಒಂದೊಂದ್ಸಲಿ ನೀರ್ಗಿರು ಈ ಕಡೆಗೆ ಹೋಗಿರ್ತೀನಿ ನಾನು, ಆಗ ಒಂದು ದಿವಸ ಕಿರ್ಚಿಬಿಡ್ತವೆ. ಅವು ಹೋಯ್ತಾ ನೀರು ಎದೋ ಇಲ್ಲ ಈ ಮಗಿನ ಎತ್ಕೊಳ್ಳೋದು ಭಾರಿ ಕಷ್ಟ ಆಗೋಯ್ತದೆ. ಉಂಕನ್ ಮಗ ನೋಡಿದ್ನಲ್ಲ, ಭಾರಿ ಹೊಟ್ಟೆ ಉರ್ಸ್ತವೆ, ಹೊಟ್ಟೆ ಉರ್ಸ್ ಮೊಟ್ಟೆ ಕಟ್ತಾರೆ ಅನ್ನಂಗಾಯ್ತು. ಸರಿ ರಸ ಕುಡ್ಕೊ.
ಮಗ ಎಲ್ಲನೂ ಕುಡ್ಕಡೆ ತಾನೆ, ಒಂದು ನೀನು ಅನ್ಯಾಯ ಮಾಡ್ಬೇಡ. ಎಷ್ಟು ಕಷ್ಟಪಟ್ಟದೆ ಗೊತ್ತಾ ಅಷ್ಟ ಮಾಡಕ್ಕೆ ನಿಮ್ಮವ್ವ ಭಾರಿ ಕಷ್ಟಪಟ್ಟದೆ, ಒಂಚೂರು ಅನ್ಯಾಯ ಮಾಡ್ಬೇಡ ಮಗ. ಇಲ್ಲಮ್ಮ ಎಲ್ಲನೂ ಕುಡ್ಕೊಂಡೆ ಕುಡ್ಕೊಂಡ. ಸರಿ ಕಣ್ ಮಗ, ಸರಿ ಸರಿ. ಹ್ಞೂ ತಾಳು, ಬರ್ತೀನಿ. ಏನು ಮಾಡ್ಕೊಂಡಿದ್ದ ಎತ್ತು ಮಾಡ್ಕೊಂಡಿದ್ದ ಲೋ ನಾಗರಾಜ, ಹೊರಡದ ಬೇಗ ರೆಡಿಯಾಗು, ಊಟ ಆದ ತಕ್ಷಣ ಜಲ್ದಿ ಹೊರಟು ಬಿಡದ. ಅಮ್ಮ ಇವತ್ತೇ ಹೊರಟು ಬಿಟ್ಟಿರಾ? ಅಯ್ಯೋ ಸುಮ್ಮನಿರು ಮಗ, ಸುಮ್ಮನಿರು. ಅಲ್ಲಿ ನಿಮ್ಮ ಮಾವ ಅರಿಸ್ತಾ ಕೂತವನೆ, ಇನ್ನೊಂದು ದಿವಸ ಬರ್ತೀನಿ ಹೇಳ್ದಲ್ಲ, ಹಳ್ಳೆಣ್ಣೆ ಹೊಟ್ಕೊಂಡು ಬರ್ತೀನಿ ಕತೆ.
ಅಮ್ಮ ಹಂಗೆ ಚಿಕ್ಕವನುವೆ ಅತ್ತೆಯವ್ರನ್ನೂ ಕಳಿಸ್ಬಿಡು, ಮೊಟ್ಟೆ ಪಪ್ಪು ತಿನ್ಕೊಳ್ಳಿ, ನೀನು ಬಾ ತಿನ್ಕೋ.
ಬೇಡ ಬೇಡ ಕಣ್ರಪ್ಪ, ನೀವೇ ತಿನ್ನಿ, ಅವಳು ಹೇಳಿ ಕಳಿಸ್ತೀನಿ. ಯಾಕನ್ ಮಗ, ಅಲ್ಲ ದುಡ್ಡೆಲ್ಲ ಖರ್ಚು ಮಾಡಿಸಿ ಯಾಕೆ ತರ್ಸಕ್ ಹೋಗಿದ್ದೀನಿ ನೀನು? ಇಲ್ಲ ಕಣವ, ನಾನು ಹೇಳಿಲ್ಲ, ಅವರೇ ತಂದಿರೋದು. ಏ ಬುಡಿ ಬಿಗ್ರೆ, ಅದು ಯಾಕಂಗಡಿರಿ, ಏನು ದಿನ ತಂದನ ಬುಡಿ, ಆಸೆ ಇರಕ್ಕಿಲ್ವಾ ಅವಳು ತಿನ್ಲಿ, ಅದು ಯಾಕಂದಿರಿ ತಿನ್ನಿ. ಏ ಸುಮ್ಮನೆ ಒಂದು ಮೊಟ್ಟೆ ಪಪ್ಸ್ಕೊಂಡು ಅನ್ಬಾರ್ದು. ಅಯ್ಯೋ ಹಂಗಲ್ಲ ಕಣ್ ಬಿಗ್ರೆ, ಸುಮ್ಮನೆ ಪಾಪ ಅವ್ರ ಕಡೆ ಏನು ಮಾಡೋ ಖರ್ಚು ಮಾಡ್ಸೋದು ಅಂತ. ಏನೋ ಅಪ್ಪ ಹೆಂಡ್ತಿಗೆ ಆಸೆ ಅಂದ್ಬಿಟ್ಟು ತಂದವನೇ, ತಿನ್ನಿ. ಆಮೇಲೆ ಶಿವು ಎಲ್ಲೋದ? ಅವನು ಬಂದಿದ್ರೆ ಅವನು ಒಂದು ತಿನ್ಕೋಬೋದಾಗಿತ್ತಪ್ಪ. ಏ ಅವನು ಇಂತನೆಲ್ಲ ಆಸೆ ಮಾಡಕ್ಕಿಲ್ಲ ಕತೆ, ತಿನ್ಕಳಿ ಇನ್ನೊಂದು ಹಾಕಿಸ್ಕೊ ತಿನ್ಕಳಿ, ಮತ್ತೆ ಹಾಕಿಸ್ಕೊಳ್ಳಿ ಇನ್ನೊಂದ. ಅಣ್ಣನಿಗೊಂದು ಮಾಡ್ಬಿಡಕ್ಕಾಯ್ತದೆ, ಇನ್ನು ಎಕ್ಸ್ಟ್ರಾನು ತಂದಿದ್ದಾರಂತೆ ಒಂದ. ಏ ಬ್ಯಾಡ ಬೇಡ ಕತೆ, ನಿಮ್ಮ ಅವನಿಗೆ ಹಾಕೊಡು. ಬೀಗ್ರೆ ಇಲ್ಲ ಕತೆ, ನೀವು ಹಾಕಿಸ್ಕೊತೀನಿ, ನಾನು ಜಾಸ್ತಿ ತಿನ್ನಕ್ಕಿಲ್ಲ ಕತೆ. ಉಂಕನತೆ ಅವನು ಜಾಸ್ತಿ ತಿನ್ನಕ್ಕಿಲ್ಲ, ಹಾಕಿಸ್ಕೊಳ್ಳಿ, ನಿಮ್ಗೂ ಆಸೆ ಅಲ್ವಾ. ಹ್ಞೂ ಸರಿ ಕಂತಕೋ, ಯಾರು ತಿನ್ನಿಲ್ಲ ಅಂದ್ರೆ ಇನ್ನೊಂದು ಹಾಕೊಟ್ಬಿಡುವಂತೆ. ಅದೇ ಕಂಗಂದಿರಿ, ತಿನ್ನಿಲ್ಲ ಅಂತ ಹಾಕಿಸ್ಕೊ ತಿನ್ನಿ. ಮಗ ಮತ್ತೆ ಅತ್ತೆಯವ್ರಿಗೊಂದು ಹಾಕೊಟ್ಬಿಡು. ಸುಮ್ಮನೆ ಸಿವುಗು ಮಾಡ್ಬೇಕು ಹೋಗ್ಬೇಡ, ಅವ್ನು ತಿಂದರೆ ತಿಂದ, ತಿಂದೋರಿಲ್ಲ, ನೀನೇ ತಿನ್ನಂಗಿರ ತಿನ್ಕೊ. ಇಲ್ಲ ನನಗೊಂದೇ ಸಾಕು. ಅಮ್ಮ ಬಂದ್ಬಿಟ್ಟು ಈಗ ತಲ್ಕರ್ ರಸ ಕೊಟ್ಬಿಡ್ತಲ್ಲ, ಹೊಟ್ಟೆ ತುಂಬ್ದಂಗಾಗದೆ. ಹ್ಞೂ ಸರಿ ಕತೆ, ಎರಡು ಇವ್ರಿಗೆ ಕೊಟ್ಬಿಡು ತಿನ್ಕೊಳ್ಳಿ. ಏ ಇಲ್ಲ ಇಲ್ಲ, ಎರಡು ಬೇಡ ಕತೆ, ಇದೊಂದು ಸಾಕು ಕತೆ ನನಗೆ, ಕೊಟ್ರೆ ಇನ್ನೊಂದು ಕುಡಿ ಅಷ್ಟೇ. ಮಗ ತಾಳು, ಅವ್ರನ್ನೊಬ್ರನ್ನೇ ಒಲೆ ಮುಂದೆ ಒಬ್ಬರನ್ನೇ ಬಿಟ್ಬಿಟ್ಟು ಬಂದೀವಿ. ಹಂಗೆ ಮಾಡರ ಜನ ಇಲ್ಲಿ ಬಂದು ಕೂತ್ಕೊಂಡು ತಿಂತ ಕೂತೀವನಲ್ಲ, ಆಮೇಲೆ ಬತ್ತೀನಿ ತಾಳು, ತಿನ್ಕೊ ಹೋಗವ. ಬೀಗ್ರೆ ತಿನ್ಕೊಂಡು ಹೋಗಿ, ಅತ್ತೆ ಎಲ್ಲಿಲ್ವಾ ಅವ್ರು ನೋಡ್ಕತಾರಂತೆ. ಮಗ ಬೈಲಿ ನೀನು ಊಟ ಮಾಡ್ಕೊ. ಅಕ್ಕ ನೀವು ಊಟ ಮಾಡಿ, ಆಮೇಲೆ ನಾನು ಊಟ ಮಾಡ್ತೀನಿ, ನೀವು ಮೊದಲು ಊಟ ಮಾಡಿ. ದೇವಿ ನೀನು ಅತ್ತ ತಿರುಗ ಕೂತ್ಕೊಂಡು ಊಟ ಮಾಡುವನಿಲ್ವಾ? ಅಮ್ಮ ಇವತ್ತು ಒಂದು ದಿವಸ ಹಿಂಗೆ ಕೂತ್ಕೊತೀನಿ. ಅದೇ ಬುಡಿ, ಅಲ್ಲ ಅದೇ ಕಂಗಡಿರಿ ನೀವು? ಏ ಒಂದ್ ದಿವಸ ತಾನೇ ಕೂತ್ಕೊಂಡಿರ್ಲಿ ಬಿಡಿ, ನೀವೊಂದು ಒಳ್ಳೆ ಚೆನ್ನಾಗದೆ. ಏನಾಯ್ತು ಏನು ಬೇರೆಯವ್ರ ಮುಂದೆ ಉಣ್ಬಾರ್ದು ಸರಿ, ನಮ್ಮ ನಮ್ಮ ಮನೆಯವ್ರೇ ಅಲ್ವಾ, ಏನು ಆಯ್ಕಿಲ್ಲ ತಕೊಳ್ಳಿ. ಹಂಗಲ್ಲ ಕಣ್ ಲಕ್ಷ್ಮಿ, ಏನಾರು ಆಗ್ಲಿ ನಮ್ಮ ಮನೆಯವರೇ ಆಗಲಿ ಬೇರೆಯವರೇ ಆಗಲಿ ಬಾಣ್ತಿ ಅಲ್ವಾ? ಏ ಐಕ್ಳಿಗೆ ಒಟ್ಕಿಟ ನೋವು ಬರ್ತದೆ ಮಗ, ಹೊಸಿ ಅತ್ತ ಮರೆ ಮಾಡ್ಕೊಂಡವ. ಹ್ಞೂ ಸರಿ ಅಮ್ಮ. ದೇವಿ ಬಿಸಿನೀರು ನೋಡಿ ಸಾಕ, ಇನ್ನೊಂದು ಬಿಸಿ ಮಾಡ್ತಾನ. ಇಲ್ಲವ ಸಾಕು, ಇವೇ ಬಿಸಿ ಆಗವೆ ನೋಡಿ. ಹೆಂಗಿದದು ಸುಮಾರಾಗಿ ಮಾಡಿದ್ದಾನ ಏನು ಅಂತ. ಸುಮಾರಾಗಿ ಯಾಕೆ ಮಗ, ಓಸಿ ಚೆನ್ನಾಗಿದ್ದದ, ಭಾರಿ ಚೆನ್ನಾಗದೆ, ಭಾರಿ ರುಚಿಯಾಗದೆ. ಆಮೇಲೆ ಸರಿ ಕಣ್ ಮಗ, ಊಟ ಗೀಟ ಮಾಡ್ಕೊಂಡು ನಾವು ಹೊರಟು ಬಿಡ್ತೀವಿ ಈಗಲೇ. ಹೋಗಿವ್ರಂತೆ ಸಮಾಧಾನದಿಂದ ಆರಾಮ ಊಟ ಮಾಡಿ, ಊಟ ಮಾಡ್ಬಿಟ್ಟು ಆಮೇಲೆ ಹೋಗಿವ್ರಂತೆ. ನೀವು ಇಷ್ಟ ಅಂತಿದ್ದೀರಲ್ಲ, ನಾವು ಉಳಿಸ್ಕೊಳಕ್ಕೆಲ್ಲ ಕತೆ.
ತಾಳೆ, ಅಣ್ಣವ್ರಿಗೆ ಸಾರು ಹಾಕ್ಬಿಡ್ತೀನಿ. ಏನಕ್ಕೆ ಮಗ, ಯಾಕ ಊಟ ತಗೋಗಿರಿ? ಏ ಊಟ ಬೇಡಕತಿ, ಏನು ಬೇಡ, ಅಲ್ಲಿ ಏನಾರು ಮಾಡ್ಕತೀವಿ, ತಲೆ ಕೆಡಿಸ್ಕೊಬೇಡಿ ನೀವು. ಏ ಸುಮ್ಮನಿರಿ, ಅಲ್ಲ ಸಾರ್ನಾರು ಹಾಕ್ತೀವಿ, ಸುಮ್ಮನಿರಿ. ಅಲ್ಲಿಗೆ ಹೋಗ್ಬಿಟ್ಟು ಒಂದಿಷ್ಟು ಅಕ್ಕಿಕ್ಕಿನೋ ಇಲ್ಲ ಇಟ್ಕಿಟ್ ತಿರ್ಕೊಂಡ್ರು ಆಯ್ತದೆ. ಇಷ್ಟೊತ್ತರ ಹೋಗ್ಬಿಟ್ಟು ನೀವು ಏನು ಮಾಡಿರಿ ಅಲ್ಲಿ? ಆಮೇಲೆ ಅಣ್ಣವ್ರು ಬೇರೆ ಬಂದಿಲ್ಲ, ನಾ ಅವ್ರು ಮುಸಿ ಉಣ್ಕೊಂಡಂಗೆ ಆಯ್ತದೆ.
ಅತ್ತೆ ಬ್ಯಾಡಕತ್ ಬಿಡಿ, ಇಲ್ಲಕತ್ತೀರಿ ಬಾಬಾ, ಅವು ಹಾಕೊಡೋಗು.
ಅಮ್ಮ ತಗೊಂಡೋಗಿ ಮಾವನ ವ್ಯವಸ್ಥೆ ಊಟ ಗೀಟ ಮಾಡ್ಕೊಳ್ಳಿ ಮಗ. ಅಲ್ಲ ಇಲ್ಲಿ ಉಂಡು ತಿಂದು ಅಲ್ಲಿಗೂ ಬ್ಯಾಡಕ ಸುಮ್ಮನಿರು. ಅಲ್ಲ ಉಂಡು ಹೋದ ತಿಂದು ಹೋದ ಕೊಂಡು ಹೋದ ನಂಗೆ ಬ್ಯಾಡಕ ತಿರವ ಸಾಕು. ಏ ಅದೇ ಕಂಗ ಅನ್ಕೊಂಡಿರಿ, ಸುಮ್ಮನಿರಿ.